ಮೆಗನ್ ಹಾಸ್ಪಿಟಲ್ದು ನಂತರ ಸ್ವಲ್ಪ ಡೀಟೇಲ್ಸ್ ಬಂತು, ಇದೇನಾಯಿತು ಅಂತ ಹೇಳಿ ಹೇಳ್ತೀನಿ. ಯಾಕೆಂದರೆ ನಾನು ಇಡೀ ರಾಜ್ಯದಲ್ಲೂ ಕೂಡ ಇದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಅದಕ್ಕೆ ಮೊನ್ನೆ ನಾನು ಹೆಲ್ತ್ ಮಿನಿಸ್ಟರ್ ಅವ್ರಿಗೆ ಮತ್ತು ಹೈಯರ್ ಎಜುಕೇಷನ್ ಮಿನಿಸ್ಟರ್ ಜೊತೆಗೆ ಸ್ವಲ್ಪ ಪರ್ಸನಲಾಗಿ ಮೀಟಿಂಗ್ ಮಾಡಿ, ಆವತ್ತು ಪ್ರಸನ್ನ ಅವರು ಕೂಡ ಬಂದರು, ಮೆಡಿಕಲ್ ಎಜುಕೇಷನ್ ಶರಣ್ ಪ್ರಕಾಶ್ ಅವರು. ಸ್ವಲ್ಪ ಗಲಾಟೆ ಮಾಡಿದೆ ನಾನು. ಯಾಕೆ ಹೇಳಿದೆ ಅಂದರೆ, ಸಿ ಏನಾಗ್ತದೆ, ಒಂದು ಮೆಡಿಕಲ್ ಕಾಲೇಜು it's ಬೇಕು, ಮೆಡಿಕಲ್ ಕಾಲೇಜ್ ಬೇಡ ಅಲ್ಲ, ನಮ್ಮ ತಂದೆಯವರು ಇದ್ದಾಗಲೂ ಕೂಡ ಬೇಕು ಅಂದರು, ಬೇರೆ ಬೇರೆಯವರು ಮಾಡಬೇಕು. ಶಿವಮೊಗ್ಗದಲ್ಲಿ ಎರಡು ಮೂರು ಮೆಡಿಕಲ್ ಕಾಲೇಜಸ್ ಇದೆ, ಇನ್ನೂ ಹತ್ತಾಗಲಿ, ಇವೆಲ್ಲ ಆಗಬೇಕು, ಹಾಸ್ಪಿಟಲ್ಸ್ ಆಗಬೇಕು, ಅಭಿವೃದ್ಧಿ. ಆದರೆ ಸರ್ಕಾರದ ಬಡವರಿಗೆ ಸೇವೆ ಮಾಡೋದಕ್ಕೂ ಕೂಡ ಆಗಬೇಕಲ್ಲ, ಅದು ಬಹಳ ಮುಖ್ಯ ಆಗ್ತದೆ. ಅದನ್ನು ಆಗೋದಕ್ಕೆ ಇಲ್ಲಿ ಏನಾಗಿದೆ ಅಂತ ಹೇಳ್ತೀನಿ. ಯಾಕೆಂದರೆ ಮೆಗನ್ ಹಾಸ್ಪಿಟಲ್ ಅಂತ ಹೇಳಿದರೆ ಶಿವಮೊಗ್ಗದಲ್ಲಿ ನೆನ್ಪು ಮಾಡ್ಕೊಡೋದು ಬಂಗಾರಪ್ಪಾಜಿಯವರೊಬ್ಬರನ್ನು ಮಾತ್ರ ನೆನ್ಪಿಟ್ಕೊಳ್ಳಿ. ನಾನು ಇಷ್ಟು ದಿವಸ ನಾನು ಜಾಸ್ತಿ ಹೇಳಿರಲಿಲ್ಲ, ಇದ್ರ ಬಗ್ಗೆ ನಾನು ಹೇಳಬೇಕಾಗತ್ತೆ. ಬಂಗಾರಪ್ಪಾಜಿ ಮಾತೆತ್ತರೆ ಮೆಗನ್ ಹಾಸ್ಪಿಟ್ಲು ವಿರೋಧ ಪಕ್ಷದವರಿಂದ ಹಿಡಿದು ಆಡಳಿತ ಪಕ್ಷ ಇರಲಿ, ಅಧಿಕಾರಿ ಇರಲಿ, ಎಲ್ಲರೂ ಕೂಡ ಹೇಳೋದು. ನಮ್ಮ ತಂದೆಯವರು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಾಗ ಇದ್ದಾಗಲೂ ಕೂಡ, ಪ್ರಸನ್ನ ಅವರು ಎಮ್ ಎಲ್ ಸಿ ಇದ್ದಾಗಲೂ ಕೂಡ ಅಲ್ಲಿ ಹೋಗಿ ಏನಾದ್ರು ಭಾಷಣ ಮಾಡಿದರೆ ಬಂಗಾರಪ್ಪ ಅವರಂತಾನೆ ಸ್ಟಾರ್ಟ್ ಮಾಡಿದ್ದಲ್ಲಿ. ಬಿ ಜೆ ಪಿಯವರು ಸ್ಟಾರ್ಟ್ ಮಾಡಿದ್ದು ಅದೇ. ಯಾಕೆಂದರೆ ಅದು ಬರಬಾರ್ದು ಅವರಿಗೆ, ಬಂಗಾರಪ್ಪ ಅವ್ರ ಹೆಸರು ಬರಬಾರ್ದಲ್ಲಿ. ಇದನ್ನು ನಾನು ತಿಳ್ಕೊಂಡಿದ್ದೀನಿ ನಾನು. ಅದಕ್ಕೆ ಇವ್ರು ಏನು ಮಾಡಿದರು ಅಂದರೆ, ಏನಾಗುತ್ತೆ, medical edu medical science M C I, Medical Council of India, ನೀವು ಹಾಸ್ಪಿಟಲ್ ಕೊಡಬೇಕು ಮೆಡಿಕಲ್ ಕಾಲೇಜ್ನ ಓಪನ್ ಮಾಡೋಕ್ಕೆ, ಕರೆಕ್ಟಾ? ಕರೆಕ್ಟ್ ತಾನೆ? ಅದು ನಿಮಗೆ ಗೊತ್ತಿದೆ ರೂಲ್ಸು. ಈಗ ನಂದು ಡೆಂಟಲ್ ಕಾಲೇಜ್ ಇದೆ, ನಮಗೆ ಅಫಿಲಿಯೇಷನ್ ಮೆಗನ್ ಹಾಸ್ಪಿಟ್ಲಲ್ಲಿ ನಾವು ತೊಗೊಂಡಿದ್ದೀವಿ. ಯಾಕೆಂದರೆ ನಾವು ಮೆಡಿಕಲ್ ಕಾಲೇಜೆಲ್ಲ ಡೆಂಟಲ್ ಕಾಲೇಜ್ ಅವರೆಲ್ಲ ಹಾಸ್ಪಿ ಮೆಡಿಕಲ್ ಕಾಲೇಜ್ ಇದ್ದರೆ ಮೆಡಿಕಲ್ ಹಾಸ್ಪಿಟ್ಲ್ ಇಡಬೇಕು, ಡೆಂಟಲ್ ಕಾಲೇಜಿಗೆಲ್ಲ ಅಫಿಲಿಯೇಷನ್ಸ್ ಕೊಡ್ತಾರೆ. ಇಲ್ಲ I can go to any other private colleges also, ಇಲ್ಲಿ ಚೀಪ್ ಅಂತೇಳಿ ಇಲ್ಲಿ ಹೋಗ್ತೀವಿ, ಇಲ್ಲ ಪ್ರೈವೇಟ್ ಕಾಲೇಜ್ ಅಂದರೆ ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗಿ ನಾವು ತಗೊಳ್ತೀವಿ ಅಫಿಲಿಯೇಷನ್. ಇದು ಯೂಶುವಲ್ ಪ್ರಾಕ್ಟೀಸು. ಇವ್ರು ಏನು ಮಾಡ್ತಾರೆ, ಇವರು ಮೆಗನ್ ಹಾಸ್ಪಿಟಲ್ನ ಕೊಟ್ಟುಬಿಡ್ತಾರೆ. ಇದು ಇಡೀ ರಾಜ್ಯದಲ್ಲಿ ಆಗಿದೆ. ಎರಡು ಕಡೆಗೆ ಮೂರು ಕಡೆಗೆ ಮಾತ್ರ ಹಾಸ್ಪಿಟಲ್ ಸೆಪ್ರೇಟಾಗಿ ಮಾಡಿದ್ದಾರೆ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲು. ಹೊಸದಾಗಿ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಮಾಡಬೇಕಂದ್ರೆ ಇವತ್ತು minimum one thousand thousand five hundred crores with capacity of medi McGann hospital. McGann hospital ಥರ ನಿಮಗೆ ಸ್ಟ್ರೆಂತ್ ಇರತಕ್ಕಂಥದ್ದು ಇವತ್ತು ಮಾಡಬೇಕಂದ್ರೆ ಸುಮಾರು ಒಂದು ಸಾವಿರ ಚಿಲ್ಲರೆ ಕೋಟಿ ಬೇಕಾಗ್ತದೆ. ಆದರೆ ಅದೇ ಮೆಡಿಕಲ್ ಸಾರಿ ಮೆಡಿಕಲ್ ಕಾಲೇಜಿಗೆ ಹಾಸ್ಪಿಟಲ್ ಮಾಡೋದಾಗಿದ್ರೆ ಸುಮಾರು ನೂರ ಐವತ್ತು ಕೋಟಿಯಲ್ಲಿ ಮುಗ್ದೋಗ್ಬಿಡೋದ್ರಿ. ಇವ್ರು ಏನು ಮಾಡ್ತಾರೆ, ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ನ ಶಿಕಾರಿಪುರಕ್ಕೆ ಶಿಫ್ಟ್ ಮಾಡ್ತಾರೆ. ಭಾಷಣ ಮಾಡಕ್ಕೆ ಹೇಳಿ ಬಂದು ರಾಘವೇಂದ್ರಂಗಿಲ್ಲಿ ಅವ್ರ ತಂದೆಯವರು ಮುಖ್ಯಮಂತ್ರಿಗಳು. ಯಾಕೆ ಮುಖ್ಯಮಂತ್ರಿಗಳನ್ನ ಚೀಟರ್ಸ್ ಇವರು. ಶಿವಮೊಗ್ಗ ಜಿಲ್ಲೆಗೆ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಸೇವೆಗೆ ಇವತ್ತೇನಾರು ಈ ಹದಗೆಟ್ಟಿದೆ ಅಂದರೆ ಕಾರಣ ರಾಘವೇಂದ್ರ ಅವರು, ಮಾನ್ಯ ಯಡಿಯೂರಪ್ಪ ಅವರು, ಚೀಟರ್ಸ್ ಅವರು. ನಾನು ಖುದ್ದು ತಗೊಂಡು ನೋಡ್ಬೇಕ್ರಿ, ಯಾಕೆಂದರೆ ನಾನೀಗ ಹಣ ತರಬೇಕಲ್ಲ, ಒಂದು ಸಾವಿರ ಕೋಟಿ ನಾಗರಾಜ್ ಎಲ್ಲಿಂದ ಒಂದೇ ಸತಿ ತರಬೇಕು ನಾವು. ನಾನು ಯಾಕೆ ಹಿಂಗೆ ಆಗ್ತಾಯಿದೆ, ಯಾಕೆ ಹಿಂಗೆ ಆಗ್ತಾಯಿದೆ, ಕ್ಯಾಬಿನೆಟಲ್ಲಿ ಒಂದೆರಡು ಸ್ಮೃತಿ ಚರ್ಚೆ ಆಯಿತು, ಅರ್ಧಕ್ಕೆ ನಿಲ್ತು, ಅರ್ಧಕ್ಕೆ ಕೊನೆಗೆ ಡಿಗ್ ಮಾಡಿದ್ವಿ.
ಡಿಗ್ ಮಾಡಿ ನಮ್ಮ ಮುಖಂಡರೆಲ್ಲ ಬರ್ತಾರೆ, ಆಯನೂರು ಮಂಜಣ್ಣವ್ರು ಬರ್ತಾರೆ, ಫಸ್ಟ್ ನೀವು ಅದನ್ನ ಸರಿ ಮಾಡಿರಿ. ಆಮೇಲೆ ನೋಡಿದ್ರೆ ಆಮೇಲೆ ಸೂಕ್ಷ್ಮವಾಗಿ ಎಲ್ಲ ಒಂದೊಂದೇ ಆಯನೂರಣ್ಣವರು ಕೊಟ್ಟರು ಕೆಲವು ವಿಚಾರನ, ಸ್ವಲ್ಪ ಎಲ್ಲ ಈ ಆ್ಯಂಗಲಲ್ಲಿ ನೋಡ್ರಿ ಅಂತ. ನೋಡಿದರೆ ಆವಾಗ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲ್ ಬೇಕೇ ಬೇಕಲ್ಲ. ಇದನ್ನು ಕೊಟ್ಟ ಮೇಲೆ ಇನ್ನೊಂದು ಡಿ ನಾನು ಅವಾಗ ಎರಡು ಸಾವಿರದ ಹದಿಮೂರು ಹದಿನೆಂಟರಲ್ಲಿ ನಾನು ಒಂದು ಎರಡು ಮೂರು ಸತಿ ಕೆ ಡಿ ಪಿ ಅಲ್ಲೆಲ್ಲ ಗಲಾಟೆ ಮಾಡಿದ್ದೆ. ನಿಮಗೆ ಗೊತ್ತೇ ತಾನೆ, ಎಮ್ ಎಲ್ ಸಿ ಇಲ್ಲೇ ಇದ್ದಾರೆ, ಮೋಸ್ಟ್ಲಿ ಮಂಜಣ್ಣವರು ಎಂ ಪಿಗೆ ಅವಾಗ ಬಂದಿದ್ರೆ ಏನೋ ಗೊತ್ತಿಲ್ಲ. ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ನ ಸರ್ ಶಿಕಾರಿಪುರಕ್ಕೆ ಯಾಕೆ ಮಾಡಿದಿರಿ, ಫಸ್ಟು ವಾಪಸ್ಸು ಮೆಗನ್ ಹಾಸ್ಪಿಟ್ಲಿಗೆ ತನ್ನಿ ಅಂತ. ಆವಾಗ ಅವರು ಸ್ಟೇಟ್ಮೆಂಟ್ ಏನಂತ, madhu bangarappa ಹೊಟ್ಟೆ ಕಿಚ್ಚು, ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲ್ ಶಿಕಾರಿಪುರಕ್ಕೆ ಬಂದರೆ, ಅರೆ ಜಿಲ್ಲೆನೇ ಒಡೆದು ಅವ್ರು ತೊಗೊಳ್ಬೇಕು ಅಂಥೇಳಿ ಅವ್ರ ದುರಾಸೆ ಇತ್ತು ಅವಾಗ.
ಜಿಲ್ಲೆ ಒಡೆಯಕ್ಕೆ ಹೋಗಿದ್ರಲ್ಲ.
ಅದ್ರ ಜೊತೆಗೆ ಇಲ್ಲಿ ಮೆಗನ್ ಹಾಸ್ಪಿಟ್ಲ್ ಕೊಟ್ಬಿಟ್ಟಾರಲ್ಲ, ಅಡ ಇಟ್ಟಾರಲ್ಲ ಸಿಮ್ಸಿಗೆ. ಅದರಿಂದ ನೋಡಿ ಎಷ್ಟು ಜನರಿಗೆ ಸು ವ್ಯವಸ್ಥೆ ಹಾಳಾಗಿದೆ. ನಾನು ಇದು ಕೈ ಹಾಕಕ್ಕೆ ಹೋಗ್ತೀನಿ, ಅಲ್ಲಿ ಗವರ್ನಿಂಗ್ ಬಾಡಿ ಮಾಡೋಕ್ಕಾಗಲ್ಲ. ನಾನು ಅದಕ್ಕೆ ಕೇಳ್ಕೊಂಡಿದ್ದೆ, ಗವರ್ನಿಂಗ್ ಬಾಡಿ ಅಂದರೆ ಮತ್ತೆ ಎಮ್ ಸಿ ಅವ್ರು ಒಪ್ಪಲ್ಲ ಅಂತೆ. So you have to have a different district hospital. ಇವತ್ತೇನಾದರೂ, ಯಾಕೆಂದರೆ ನಾವು ನೋಡಿ, ನಾನು ಬಂದು ನನ್ನ ಕೈಯಲ್ಲಿ ಏನಾರು ಹಾಳಾಗಿದ್ದರೆ ಇಲ್ಲ ನಮ್ಮ ಸರ್ಕಾರದಿಂದ ಹಾಳಾದರೆ ತಲೆಬಾಗಿ ನಾವು ಒಪ್ಕೋತೀವಿ, ಏನು ತಪ್ಪೇನಿಲ್ಲ, ಅದರಲ್ಲೇನು ತಪ್ಪುಗಳು ಆಗ್ತವೆ, ಸಾರ್ವಜನಿಕರೇ ಆಗ. ಆದರೆ ಇಂಥ ಒಂದು ಮೆಗನ್ ಹಾಸ್ಪಿಟ್ಲ್ ಅಂತ ಹೇಳಿ ಪರಂಪರೆ ಇದ್ದು, ಕಾಗೋಡು ತಿಮ್ಮಪ್ಪ ಅವರು, ಬಂಗಾರಪ್ಪಾಜಿಯವರು, ಎಸ್ ಎಂ ಕೃಷ್ಣ ಅವರು ಓಪನ್ ಮಾಡಿದ್ರು. ಎಸ್ ಎಂ ಕೃಷ್ಣ ಅವರು ಓಪನ್ ಮಾಡಬೇಕಾದ್ರೆ ಬಂಗಾರಪ್ಪಾಜಿಯವರು ಸಮಾಜವಾದಿ ಪಾರ್ಟಿಯಲ್ಲಿ ಎಂ ಪಿ, ಜನರು ಬಿಡಲಿಲ್ಲ, ಬಂಗಾರಪ್ಪ ಅವ್ರ ನೇತೃತ್ವದಲ್ಲಿ ನಡಿಬೇಕು ಅಂದರು. ಅಂದರೆ ಅಷ್ಟೊಂದು ಇಂಪಾರ್ಟೆನ್ಸ್ನ ಅವತ್ತು ಬಂಗಾರಪ್ಪಾಜಿಯವರಿಗೆ ಮೆಗನ್ ಹಾಸ್ಪಿಟ್ಲಿಗೆ ನಮ್ಮ ತಂದೆಯವರು ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಲ್ಲಿ ಇವತ್ತೇನು ಇವತ್ತು ಬಂದರು ಒಬ್ಬರು ಹಾರ್ಟ್ ಹಾಸ್ಪಿಟ್ಲು, ಹಾರ್ಟ್ ಡಾಕ್ಟ್ರು ಬಂದು ಹೋದ್ರು, ಇದೆಲ್ಲ ಅವ್ರಿಗೆ ಅವಾಗಲೇ ಕನಸಿತ್ತು. ಡಿಸ್ಟ್ರಿಕ್ಟಲ್ಲಿ ಯಾಕೆ ಬೆಂಗಳೂರು ಜಯದೇವಕ್ಕೆ ಬರಬೇಕು, ಜಯದೇವಕ್ಕೆ ಫಸ್ಟ್ ದುಡ್ಡು ಕೊಟ್ಟರೆ ಬಂಗಾರಪ್ಪಾಜಿಯವ್ರು ತಿಳ್ಕೊಳ್ಳಿ. ನಮ್ಮ ಸಾಯಿಬಾಬಾ ಅವರ ಯಾವುದದು ಹಾಸ್ಪಿಟ್ಲ್ ಇದೆಯಲ್ಲ ಪುಟ್ಟಪರ್ತಿ, ಅಲ್ಲಿ ದುಡ್ಡು ಕೊಟ್ಟಾಗ ಟೀಕಾ ಟಿಪ್ಪಣಿ ಮಾಡಿದರು ಬಂಗಾರಪ್ಪಾಜಿಯವರಿಗೆ. ಎರಡು ಕೋಟಿ ಕೊಟ್ಟಿದ್ರು ಬಂಗಾರಪ್ಪಾಜಿಯವರು. ಏ ನಾ ಕೊಡ್ತೀನಿ ವಾಯ ನಿಮ್ಗೆ ಯಾಕೆ ಅಂದರು. ಏ ನಮ್ಮ ಸರ್ಕಾರದ ಹಣ ಅಲ್ಲಿ ಯಾಕೆ ಕೊಡ್ತೀರಿ ಅಂಥೇಳಿ ಬಂಗಾರಪ್ಪಾಜಿಯವ್ರು ತರಿಸಿದ್ರು ಲೆಕ್ಕ. ಸುಮಾರು ಇಪ್ಪತ್ತೈದು ಮೂವತ್ತು ಕೋಟಿ ಅಷ್ಟು ವರ್ಷ ಪುಕ್ಷಟೆ ಆಪ್ರೇಷನ್ ಮಾಡಿಸ್ಕೊಳ್ಳೋರೆ ಕರ್ನಾಟಕದವರು. ಕೊಡ್ಬೇಕಾ ಬೇಡ? ಕರೆಕ್ಟ್ ತಾನೆ? ಯಾಕೆ ಕೊಟ್ಟರು ಅಂದರೆ ಬಂಗಾರಪ್ಪಾಜಿ ಕೊಡೋಕೆ ಚಟ ಅಲ್ಲ, ನಮ್ಮವರೇ ಅಲ್ಲಿ ಜಾಸ್ತಿ ಹೋಗ್ತಾರೆ, ಅವರಿಗೆ ಅಲ್ಲಿ ಸಹಾಯ ಆಗ್ಬೇಕಂತ. ನಾನು ಇದನ್ನು ಯಾಕೆಂದರೆ ಸ್ಟಡಿ ಮಾಡಿ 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 ನೀವು ಬರಿತಾನೆ ಇದ್ದೀರಿ, ನಾನು ಅಷ್ಟೇ ಬೋರ್ಡ್ ಮೀಟಿಂಗ್ ಇಟ್ಕೊಳ್ಳಿ ಮಾಡಿ ಎಲ್ಲ ಮಾಡ್ತೀವಿ, ಕೊನೆಗೆ ಬಂದ್ಬಿಟ್ಟು ಸಿಮ್ಸ್ ಅಂದ ತಕ್ಷಣ ಅದು ವ್ಯವಸ್ಥೆನೇ ಬೇರೆ ಇರ್ತದೆ. ಬರಬಾರ್ದು ಅಂತ ಹೇಳಲ್ಲ. ಈಗ ನೋಡಿ ನಾನು ಡಿಸ್ಟ್ರಿಕ್ಟ್, ಅದಕ್ಕೆ ನಾನು ಅವರಿಬ್ರಿಗೂ ಹೇಳಿದೆ, ಐದಾರು ನನಗೆ ಇದು ವಾಪಸ್ ಕೊಡಿ, ನೀವೊಂದು ಮಾಡ್ಕೊಳ್ಳಿ, ಇಲ್ಲ ಅಂದರೆ I am sorry, ನಾನು ಜನರ ಜೊತೆಗೆ ನಾನೇ ತಿರುಗಿ ಬೀಳ್ಬೇಕಾಗ್ತ ಅಂತೇಳಿ ಅನಿವಾರ್ಯವಾಗಿ ಹೇಳ್ಬಿಟ್ಟಿದ್ದೀನಿ. ಆದರೆ ತಿರುಗಿ ಬಿದ್ದರೆ ಏನೇ ಆದ್ರೇನು ಇದಕ್ಕೆ ಕಾರಣ ಬಿ ಜೆ ಪಿ ಅವ್ರು ಮಾಡಿರ್ತಕ್ಕಂಥ ದುರಾಸೆ, ಕೆಟ್ಟ ಆಡಳಿತ ಇದೇ ವಿಜೇಂದ್ರ ಅವರು ಆ ಸಂದರ್ಭದಲ್ಲಿ ಮಾಡಿರ್ತಕ್ಕಂಥದ್ದು ವ್ಯವಸ್ಥೆಗೆ ಇವತ್ತು ಕಾರಣ ಆಗಿರೋದು. ಒಂದು ಮೆಡಿಕಲ್ ಮೆಡಿಕಲ್ ಕಾಲೇಜ್ ಶುರು ಮಾಡಿದ್ದು ಕಾಂಗ್ರೆಸ್ ಪಕ್ಷದವ್ರು, ಅವರಲ್ಲ. ಹೆಸರು ನಾವು ತಗೋಬೇಕು ಅಂತ ಹೇಳಿ ಮೆಗನ್ ಹಾಸ್ಪಿಟ್ಲನ್ನ ಆಡಕ್ಕೆ ಕೊಟ್ರಪ್ಪ. ಅವಾಗ ನೀವು ಸೂಕ್ಷ್ಮವಾಗಿದ್ದರೆ ನಾನು ಏನು ಮಾಡೋಕ್ಕಾಗಲ್ಲ ಈ ಸಿಚುವೇಶನ್ ನನಗೆ ಆಗ್ತಾ ಇಲ್ಲ. See, I am a district incharge minister, it's my duty. ಎರಡು ವರ್ಷ ಆಗಿದೆ, ಅದಕ್ಕೆ ನಾನು ಹೇಳಿದ್ದೀನಿ ಎರಡು ವರ್ಷ ಆಗಿದೆ, ನಾನು ಇನ್ನು ತಡೆಯೋದಕ್ಕಾಗೋದಿಲ್ಲ, ಏನಾದ್ರು ಒಂದು ನಿರ್ಧಾರ ಆಗಬೇಕಂತ ಹೇಳಿ. ಕುವೆಂಪು ಯೂನಿವರ್ಸಿಟಿಲೂ ಕೂಡ ಮಾಡಿರ್ತಕ್ಕಂಥದ್ದು ಹಿಂದಿನ ಹಿಂದಿನ ಕಾನೂನುಗಳೆಲ್ಲ, ಅದಕ್ಕೆ ಇವತ್ತು ಎಲ್ಲ ವಿ ಸಿಸ್ನ ನೇಮಕ ಮಾಡೋದು ನಿಮಗೆಲ್ಲ ನೋಡ್ತಾ ಇದ್ದಾರೆ, ಅದು ಸ್ವಲ್ಪ ಕಾಂಟ್ರವರ್ಸಿ ನಡೀತಾ ಇದೆ. ಗವರ್ನರಿಗೆ ಯಾಕೆ ಕೊಡಬೇಕು, ಗವರ್ನರ್ನ ತೆಗಿಬೇಕು, ಇದೆಲ್ಲ ಇರೋದು ಯಾಕೆಂದರೆ that has been misused ಅಷ್ಟೇ. ಅದನ್ನ ನಾನು ಚರ್ಚೆ ಮಾಡೋಕ್ಕೋಲ್ಲ, ಯಾಕೆಂದರೆ ಅದು ಕ್ಯಾಬಿನೆಟ್ ಹಂತದಲ್ಲಿರೋದ್ರಿಂದ ನಾನು ಮಾಡೋದು ಕೂಡ ಅದು ಒಳ್ಳೆ ಹ್ಯಾಬಿಟು ಅಲ್ಲ. ಇದ್ರ ಜೊತೆಗೆ ಮೊನ್ನೆ ಶರಾವತಿ ಸಂತ್ರಸ್ತರ ಬಗ್ಗೆ ಅಲ್ಲ, ಈಗ ನಾನು ಹೇಳಿದ್ದೀನಿ ಅವರಿಗೆ, ಐದರ್ ನಮಗೆ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲ್ ಅಂತ ಕೊಡಿ, ಇಲ್ಲ ವರ್ಟಿಕಲಲ್ಲಿ ಅಲ್ಲೇ ಎಲ್ಲಾದರೂ ನಿಮಗೆ ಜಾಗ ಕೊಟ್ಟು ನೀವು ಹಾಸ್ಪಿಟ್ಲ್ ಮಾಡ್ಕೊಳ್ತೀರಾ ನೀವು ನೋಡಿ ಅಂತ. ಅದು ನಾನು ಮಾಡೋಕ್ಕಾಗಲ್ಲ ನಾಗರಾಜ್, it's not ಹಿಂಗೆ ಕುತ್ಕೊಂಡು ಚರ್ಚೆ ಮಾಡೋದಲ್ಲ, ಭಾಳ ಕಷ್ಟ ಇದೆ ಅದು. ಆದರೆ ನಾವೇ ಏನಾದ್ರು ಸ್ವಲ್ಪ ಇನ್ನೂ ಸ್ವಲ್ಪ ಜಾಗ ಅವ್ರಿಗೆ ಕೊಟ್ಟು ಅವ್ರು ವರ್ಟಿಕಲ್ ಹಾಸ್ಪಿಟ್ಲ್ ಮಾಡ್ಕೊಳ್ಳಿ, ಅವ್ರಿಗೆ ಎಷ್ಟು ಬೇಕಷ್ಟು, ಆಮೇಲೆ ಬಿಲ್ಡಿಂಗಿಗೆ ಅಟ್ಯಾಚ್ ಮಾಡ್ಕೊಳ್ಳೋದಕ್ಕೆ ಏನಾರು ಆಗುತ್ತಾ, ಇಬ್ಬರು ಬನ್ನಿ ಅಂತ ಹೇಳಿದ್ದೀನಿ. ಯಾರು ಇಬ್ಬರು ಅಂದರೆ ಇಲಾಖೆಯವರು, ಮೆಡಿಕಲ್ ಎಜುಕೇಷನ್ ಮಿನಿಸ್ಟ್ರು ಮತ್ತು ಹೆಲ್ತ್ ಅವರು ಮತ್ತು ನಮ್ಮ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಟರ್ ಬಂದು ಕೂತ್ಕೊಂಡು ಒಂದು ಮಾಡಿ ಸಾರ್ವಜನಿಕರಿಗೆ ಯಾವುದೇ ಕಾರಣಕ್ಕೂ ಕೂಡ ಇದಾಗಬಾರ್ದಂತ. ಅಫ್ಕೋರ್ಸ್ ಸಂಗಮೇಶ್ವರನವರು ಹೇಳಿದರು, ನಾವು ಬೇಕಾದ್ರೆ ಭದ್ರಾವತಿಯಲ್ಲಿ ಸ್ವಲ್ಪ ನಮ್ಮ ಮಾಡಿಕೊಡ್ರಿ ಅಂಥೇಳಿ. ಅದು ನಾನು ನಾನು ಸಡನ್ನಾಗಿ ನಂಗೆ ಚರ್ಚೆ ಮಾಡೋಕ್ಕಲ್ಲ, ಭದ್ರಾವತಿಗೆ ಹೋಗೋದಕ್ಕೂ ಕೂಡ ತೊಂದರೆ ಆಗಬಾರ್ದು. ಸಿ, ಸಾಮಾನ್ಯ ಜನರಿಗೆ ಅಂದಾಗ ಬಸ್ ಸ್ಟ್ಯಾಂಡಲ್ಲಿದೆ, ರೈಲ್ವೆ ಸ್ಟೇಷನ್ನಲ್ಲಿದೆ, ಅಲ್ಲಿ ಹತ್ತಿರ ಇದ್ದರೆ ಒಳ್ಳೆಯದು. ಸ್ವಲ್ಪ ಹೆಚ್ಚು ಕಮ್ಮಿಯಾಗಿ ಅಡ್ಜಸ್ಟ್ ಮಾಡಿ ಅವ್ರಿಗೆ ಒಳ್ಳೆ ಸವಲತ್ತು ಸಿಗುತ್ತಂದರೆ ಇನ್ನೋ ಪ್ರಾಬ್ಲಮ್. ಅದು ನಾನು ಮಾಡಬಾರ್ದು, ನಾವೆಲ್ಲ ಸೇರಿ ಮಾಡೋದು. ಅದು ಶಿವಮೊಗ್ಗ ಜಿಲ್ಲೆಯ ಜನರ ಒಂದು ಆಲೋಚನೆಗೆ ನಾವು ಅನುಗುಣವಾಗಿ ನಾವು ಮಾಡಬೇಕಾಗತ್ತೆ. ಅದನ್ನೇ ಬಂಗಾರಪ್ಪಾಜಿಯವರು, ಎಸ್ ಎಂ ಕೃಷ್ಣ ಅವರು, ಕಾಗೋಡು ತಿಮ್ಮಪ್ಪಾಜಿಯವರು ಆ ಟೈಮಲ್ಲೆಲ್ಲ ಅದು ಇಟ್ಟು ಮಾಡಿದ್ದಾರೆ. ಅದಕ್ಕೆ ಸೊಲ್ಯೂಷನ್ ಆದಷ್ಟು ಬೇಗ. But you should know that the depth of the problem was not ನಮ್ದಲ್ಲ. ನಾನು ಯಾಕೆಂದರೆ ಭಾಳ ಟ್ರೈ ಮಾಡಿದೆ, ಯಾಕೆ ಇದು ಕಂಟ್ರೋಲೇ ಬರ್ತಾ ಇಲ್ಲ ಅಂತ. ಆಮೇಲೆ ನೋಡಿದರೆ ಇದನ್ನು ಶಿಫ್ಟ್ ಮಾಡಿಬಿಟ್ಟಿದ್ದಾರೆ. ಮೊನ್ನೆ ಕುತ್ಕೊಂಡು ಎಲ್ಲ ಆಫೀಸರ್ಸ್ ಕರೆಸಿದೆ, ಅದು ಯಾವ ವರ್ಷ ಅಂತೇಳಿ ನನಗೆ ಗೊತ್ತಿಲ್ಲ. They have shifted ಈಗ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ನ ಅಲ್ಲಿಗೆ ಟು ಗಿವ್ this ಇಲ್ಲಿಗೆ. ಯಾಕೆಂದ್ರೆ ಅವ್ರದ್ದೇನಲ್ಲಲ್ಲ, ಅವ್ರಿಗೇನು ಕಿರೀಟ ಬೇಕಾಗಿತ್ತಷ್ಟೇ. ಕಿರೀಟಕ್ಕೋಸ್ಕರ ಒಂದು ಮೆಗನ್ ಹಾಸ್ಪಿಟಲ್ನ ಅಡ ಇಟ್ಟಂಗಾಯ್ತು, ಈಗ ವಾಪಸ್ ತೊಗೊಳಕ್ಕಾಗಲ್ಲ. ನಾವು finally before I close this subject, medical ಸೈನ್ಸಿಗೆ ಎಲ್ಲ ಅಲ್ಲ ಈಗ ಆ
ಈಗ ಏನಾರು ಮಾಡ್ಬೋದಾ?
ಅಲ್ಲ, ಈಗ ಅದಕ್ಕೆ ನಾನೀಗ ಯೋಚನೆ ಮಾಡ್ತಾ ಇರೋದು. ನೋ, ಲಾಸ್ಟಿಗೆ ಹೇಳ್ತೀನಿ. ಆ್ಯಸ್ ಆಫ್ now Sims ಅವರು ಕೂಡ ಅದನ್ನೇ ಈಗ ತೆಗಿಯಕ್ಕೆ ಹೇಳಿದ್ದೀನಿ. ಅದನ್ನ ನೋಡಿ, ಅಂದರೆ ತೆಗಿಯಕ್ಕೆ ಈಗ ನಮ್ಮ ಸರ್ಕಾರನೇನಲ್ಲ, ಮತ್ತೆ ಇಷ್ಟು ವರ್ಷದೊಳಗೆ ಸಿಮ್ಸ್ ಅವರು ಹಾಸ್ಪಿಟಲ್ ಕಟ್ಕೋಬೇಕಂತ ಒಂದು ಅಗ್ರಿಮೆಂಟ್ ಇದೆ. ಅದನ್ನು ತಗೊಳ್ಳೋಕ್ಕೆ ನಾನು ಡೀಟೇಲ್ಸ್ ತಗೊಳ್ತೀನಿ. ಅದೇನಾರು ಆಗಿಬಿಟ್ರೆ then we have to fight, get this out. They have to have their own ಇದು. ಮತ್ತು ಅದಕ್ಕೆ ಅಫ್ಕೋರ್ಸ್ ನಮ್ಮ ಸ್ಟೇಟ್ ಗೌರ್ಮೆಂಟವರೇ ದುಡ್ಡು ಕೊಡಬೇಕಾಗತ್ತೆ. ಬಟ್ ಅದು ಅಗ್ರಿಮೆಂಟ್ ಮೇಲೆ ತೊಗೊಂಡಿರ್ತಾರಂತೆ. ಈಗ ನಮಗೆ ಹೆಂಗೆ ಡೆಂಟಲ್ ಕಾಲೇಜಿಗೆ ಎರಡು ವರ್ಷಕ್ಕೆ ನಾವು ನಿಮಗೆ ರಿನ್ಯೂವಲ್ ಮಾಡಿ ಹಾಸ್ಪಿಟಲ್ ಫೆಸಿಲಿಟಿ ಕೊಡ್ತೀವಿ ಅಂತ, ಹಾಗೆ ಸಿಮ್ಸ್ ಅವರಿಗೆ ಹಾಸ್ಪಿಟಲ್ ಫೆಸಿಲಿಟಿನ ಇಷ್ಟು ವರ್ಷ ನಿಮಗೆ ಲೀಸು ಅಂತ ಕೊಟ್ಟಿರೋದಂಥದ್ದು. ಅದನ್ನು ಸ್ವಲ್ಪ ತಿಳ್ಕೊಂಡು ತಗೊಳಕ್ಕಾಗಲಿಲ್ಲ ನಂಗೆ ಡೀಟೇಲ್ಸು.
ಈಗ ಮುನ್ನೂರು ಪೋಸ್ಟ್ ಇದ್ದಿದ್ದು ಸೆಂಟ್ರಲ್ ಈಗ ಇರೋದು ಬರೀ ಐವತ್ತು.
ಹಾಂ, ಅಲ್ಲ, ನಾನು ಅದೇ ಹೇಳ್ತಾ ಇರೋದು. There are
ಆಸ್ಪತ್ರೆ ಹೋದ್ರೆ ಅದು ಹೋಗತ್ತೆ ಅಂತ.
ಟು ಇಲ್ಲ ಇಲ್ಲ ಹೋಗಲ್ಲ. ಅದನ್ನು ಇವಾಗ ಮೊನ್ನೆ ಕೂಡ ಎರಡು ಇದು ಮೊನ್ನೆ ನಾನು ನಿಮಗೆ ಅಪ್ಡೇಟ್ ಮಾಡಿದೆ. ಕ್ಯಾಬಿನೆಟಲ್ಲೂ ಕೂಡ ಯಾರ್ಯಾರು ಸಾವಿರದ ಎಂಟುನೂರ ಚಿಲ್ಲರೆ ಡಾಕ್ಟರ್ ಪೋಸ್ಟ್ ಖಾಲಿ ಇದೆ ಎಲ್ಲೂ ನಮ್ಮ ರಾಜ್ಯದಲ್ಲಿ. ಈಗ ಮ ಯಾರ್ಯಾರು ಮೆಡಿಕಲಿಂದ ಬರ್ತಾರಲ್ಲ ಅವರೆಲ್ಲರೂ ಕೂಡ ಕಂಪಲ್ಸರಿ ರೂರಲಲ್ಲಿ ಕೆಲಸ ಮಾಡಬೇಕು ಅಂತೇಳಿ ಬಿಲ್ಲು ಕೂಡ ಪಾಸ್ ಆಯಿತು, ಅಮೆಂಡ್ಮೆಂಟು ಕೂಡ ಬರ್ತದೆ. ಅದಾದಮೇಲೆ ಕಂಪಲ್ಸರಿ ಮಾಡಲೇಬೇಕು. ಅಂದರೆ ಯಾರು ಕೋರ್ಟಿಗೆ ಹೋಗಲಿಲ್ಲ ಅಂದರೆ ಮತ್ತದು ಬೇರೆ. ಮೋಸ್ಟ್ಲಿ ಕೋರ್ಟಿಗೆ ಹೋಗಲ್ಲ ಅಂದ್ಕೊಂಡಿದ್ದೀನಿ. ನಿನ್ನೆನೂ ಕೂಡ ನಿನ್ನೆ ನನ್ನ ಎದುರುಗಡೆನೇ ಇವ್ರು ಕೂತ್ಕೊಂಡಿದ್ರು, ಯಾರು ದಿನೇಶ್ ಗುಂಡೂರಾವ್ ಅವರು. ಯಾವಾಗ ಮುಗಿಸ್ಕೊಟ್ಬಿಡ್ತೀರಿ ನಮಗೆ ಡಾಕ್ಟ್ರ್ ಇಂಜೆಕ್ಷನ್ ಕೊಡೋಕ್ಕೆ ಅಂತ, ಇಲ್ಲ ಬೇಗ ಕೊಡಿಸ್ತೀವಿ ಕೊಡಿಸ್ತೀವಿ ಅಂತೇಳಿ ಹೇಳಿದ್ರು. ನಿನ್ನೆ ತಮಾಷೆ ಮಾತಾಡ್ಬೇಕಾದ್ರೆ ನಿನ್ನೆ ಅವರು ಇದ್ದರು ನನ್ನ ನಮ್ಮ ಎದುರುಗಡೆನೆ. ನಂದಿ ಹಿಲ್ಸಿಗೆ ಬಸ್ಸಲ್ಲಿ ಹೋದ್ವಿ ಮೇಲೆ, ಅವಾಗ ನಾನು ಕೇಳಿದಾಗ ಇದು ಹೇಳಿದರು. Because amendment ಮಾಡ್ಬೇಕು, ಅಮೆಂಡ್ಮೆಂಟ್ ಮಾಡಾಯಿತು. ಸುಪ್ರೀಂ ಕೋರ್ಟ್ ಇದು ನಮ್ಮ ಕ್ಯಾಬಿನೆಟ್ ಮೂರು ಕ್ಯಾಬಿನೆಟ್ ಹಿಂದೆ ಮಾಡಿದ್ದೀವಿ ನೋಡಿ, ನಿಮ್ಮ ಹತ್ರ ಬಂದು ನಾನು ಅದಾದಮೇಲೆ ಮಾತಾಡಿದ್ದೀನಿ ಇಲ್ಲಿ. ಬಟ್ the problem is ಹೊಲ್ಸು ಮಾಡಿದವ್ರು ಯಾರು ನಿಮಗೆ ಗೊತ್ತಾಗಬೇಕಲ್ಲ. ಈಗ ಇಷ್ಟೊಂದು ಮಾತಾಡ್ತಾರಲ್ಲ, ಅದಕ್ಕೆ ಈಗ ಇನ್ನೊಂದು ಏನಾದರೂ ಅದು ಬಾರ್ ಆಗಿಬಿಟ್ರೆ ಇದ್ರದ್ದು ಏನು ಟೈಮಿಂಗು ಇದ್ರ ಮೇಲೆ ಕೊಡೋಕ್ಕಾಗಲ್ಲ ಅಂದರೆ then ಅದ್ರ ಆ ಆ್ಯಂಗಲಲ್ಲೂ ಸ್ವಲ್ಪ ಫೈಟ್ ಮಾಡಿ ಆ ಕಡೆಯಿಂದ ಸ್ವಲ್ಪ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳಿ ಸರ್ ಅವ್ರಿಗೆ ಸಪ್ರೇಟಾಗಿ ಏನಾದ್ರು ಕೊಡೋಕ್ಕಾಗುತ್ತಾ ಅಂತೇಳಿ. ಬಟ್ ಜಮೀನು ಪ್ರಾಬ್ಲಮ್ ಆಗುತ್ತೆ ಅಲ್ಲಿ, ಜಮೀನು ಅದು ಸಾಲುತ್ತಾ, ವರ್ಟಿಕಲ್ ಬಿಲ್ಡಿಂಗ್ ಮಾಡಿಬಿಟ್ಟು ಮಾಡ್ಬೋದಾ ಅಂತೇಳಿ. ಅವ್ರಿಗೇನು ಹಿಂಗೆ ಇರಬೇಕಂತ ಏನಿಲ್ಲ, ಅವ್ರಿಗೆ ವರ್ಟಿಕಲ್ ಬಿಲ್ಡಿಂಗ್ ಸಿಟಿ ಒಳಗಿದ್ದರೆ ಐದು ಎಕರೆನೇ ಸಾಕು. ನನಗೆ ಅದು ಗೊತ್ತಿದೆ. ಮೆಡಿಕಲ್ ಕಾಲೇಜಿಗೆ ಎಷ್ಟು ಬೇಕು, ಐದು ಇಪ್ಪತ್ತೈದು ಗೊತ್ತಿಲ್ಲ ನನಗೆ. ಹಾಂ, ಇಪ್ಪತ್ತೈದು ಎಕರೆ ಬೇಕಾ ಸಿಟಿಗೆ? ನಿಮ್ಮ ಕಾಲೇಜ್ ಓಪನ್ ಮಾಡ್ತಾ ಇದ್ದೀರಾ ನೀವು, ಮತ್ತೆ ನಿಮಗೆ ಹೆಂಗೆ ಗೊತ್ತದು? ನೋಡ್ರಿ ಏನಾದ್ರು ಕಾಲೇಜ್ ಗೀಲೇಜು.